ಶಿಕ್ಷಣ ಇಲಾಖೆಯಿಂದ ಪೋಷಕರಿಗೆ ಗುಡ್‌ನ್ಯೂಸ್ ಅನ್ನ ಸಿಕ್ಕಿದೆ. ಅಂದ್ರೆ ಒಂದನೇ ತರಗತಿ ನೋಂದಣಿಗೆ ವಯೋಮಿತಿಯನ್ನ ಸಡಿಲಿಕೆ ಮಾಡಲಾಗಿದೆ. ಶಿಕ್ಷಣ ಸಚಿವ MadhuBangarappa ಸುದ್ದಿಗೋಷ್ಠಿಯನ್ನ ನಡೆಸಿ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಒಂದನೇ ತರಗತಿ ಪ್ರವೇಶಾತಿಗೆ ಆರು ವರ್ಷ ಇನ್ನು ಮುಂದೆ ಕಡ್ಡಾಯ ಇಲ್ಲ. ಐದು ವರ್ಷ ಐದು ತಿಂಗಳಿಗೆ ದಾಖಲಾತಿಯನ್ನ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಪೋಷಕರಿಂದ ದೊಡ್ಡ ಮಟ್ಟದ ಒತ್ತಡ ಇತ್ತು. ಜೊತೆಯಲ್ಲಿ ಈ ನಿಯಮ ಏನಿದೆಯಲ್ಲ, ಇದು ಸ್ಟೇಟ್ ಸಿಲೆಬಸ್ಗೆ ಮಾತ್ರ ಅನ್ವಯ ಆಗಿದೆ, ಸಿ ಬಿ ಎಸ್ ಸಿಗಿಲ್ಲ, ಸ್ಟೇಟ್ ಬೋರ್ಡ್ಗೆ ಮಾತ್ರ ಸೀಮಿತ ಆಗಿರುತ್ತೆ. ಅದನ್ನ ಬಹಳ ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಆ ಮೂಲಕವಾಗಿ ರಾಜ್ಯ ಸರ್ಕಾರ ಆ, ನಿರ್ಧಾರವನ್ನ ತೆಗೆದುಕೊಂಡಿರೋದು. ಶಿಕ್ಷಣ ಸಚಿವರಾಗಿರುವಂತಹ Madhu Bangarappa ನವರು ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಹೇಳಿದ್ದಾರೆ. ಅಂದ್ರೆ ಒಂದನೇ ಕ್ಲಾಸಿಗೆ ಮಕ್ಕಳನ್ನ ಸೇರಿಸೋದಕ್ಕೆ ಈ ಹಿಂದೆ ಆರು ವರ್ಷ ಕಡ್ಡಾಯ ಅನ್ನುವಂತ ಏನು ನಿಯಮ ಇತ್ತಲ್ಲ, ಈ ಬಗ್ಗೆ ಹಲವಾರು ಬಾರಿ ಪೋಷಕರು ಕೂಡ ಮನವಿ ಮಾಡಿದ್ರು. ಈ ಬಗ್ಗೆ ಸಾಕಷ್ಟು ಜಟಾಪಟಿ ಕೂಡ ನಡೀತಾ ಇತ್ತು. ಕೊನೆಗೂ ಸರ್ಕಾರ ಈಗ ಮಣಿದಿದೆ. ಆ ನಿಟ್ಟಿನಲ್ಲಿ ಐದು ವರ್ಷ ಐದು ತಿಂಗಳಿಗೆ admission ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಇದು ಸ್ಟೇಟಿಗೆ ಮಾತ್ರ ಅನ್ವಯ ಆಗಿರುತ್ತೆ, ಸಿ ಬಿ ಎಸ್ ಸಿಗೆ, I C S ಸಿಗೆ ಇದಕ್ಕೆ ಆಗೋದಿಲ್ಲ. ಹಾಗಾದ್ರೆ ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಆಫ್ ಅವರು ಇಪ್ಪತ್ತನೇ ತಾರೀಕು ರಿಸಲ್ಟ್ ಬರುತ್ತೆ, ನಮ್ಮದು ಹದಿನೆಂಟನೇ ತಾರೀಕಿಗೆ ಈ ರಿಸಲ್ಟ್ ಬರುತ್ತೆ. So that they can go for higher ಸ್ಟಡೀಸಿಗೆ. ಕೆಲವರು ನಲವತ್ತ ಒಂಬತ್ತು ಪರ್ಸೆಂಟ್ ಇರುತ್ತೆ, ಕ್ವಾಲಿಫಿಕೇಷನಿಗೆ ಐವತ್ತು ಬೇಕು ಅಂದರೆ ಅವ್ರು ಮತ್ತೆ ಎಕ್ಸಾಮ್ ತಗೊಂಡು ಜಾಸ್ತಿ ಮಾರ್ಕ್ಸ್ ತಗೊಂಡು ಕ್ವಾಲಿಫೈ ಆಗೋದಕ್ಕೆ ಅವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ಸಿ ಇ ಟಿ ಅವರು ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ಅವರು ಕುತ್ಕೊಂಡು ಮಾಡಿರೋದು.
ಒಟ್ನಲ್ಲಿ ಈಗ ಮಹತ್ವದ ಆದೇಶವನ್ನು ಹೊರಬಂದಿದೆ. ಒಂದನೇ ತರಗತಿಗೆ ವಿದ್ಯಾರ್ಥಿಗಳನ್ನ ಜಾಯಿನ್ ಮಾಡೋದಕ್ಕೆ ಆರು ವರ್ಷ ಕಡ್ಡಾಯ ಅನ್ನುವಂಥ ಈ ಹಿಂದೆ ಇದ್ದಂಥ ನಿರ್ಧಾರ ಏನಿದೆಯಲ್ಲ, ಈಗ ವಯೋಮಿತಿಯನ್ನ ಸಡಲಿಕೆ ಮಾಡಿ ರಾಜ್ಯ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದೆ. ವಿದ್ಯಾರ್ಥಿಗಳ ಮಕ್ಕಳ ಹಿತದೃಷ್ಟಿಯಿಂದ ಈ ಹಿಂದೆನೂ ಕೂಡ ಈ ಬೇಡಿಕೆಗಳಿತ್ತು, ಸಡಿಲಿಕೆ ಮಾಡಿ ಸಮಸ್ಯೆಗಳಾಗತ್ತೆ, ಏನ್ ಮಾಡೋದು ನಾವು ಅನ್ನೋದಾಗಿ ಪೋಷಕರು ಹಲವು ಬಾರಿ ಮನವಿಯನ್ನ ಮಾಡಿದ್ರು. ಕೊನೆಗೂ ರಾಜ್ಯ ಸರ್ಕಾರ ಈಗ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಈ ಸಡಲಿಕೆ ರಾಜ್ಯ ಪಠ್ಯಕ್ರಮಕ್ಕೆ ಮಾತ್ರ ಅನ್ವಯ ಆಗುತ್ತೆ. ಇದು ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತಹ ವಿಚಾರ.